ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಶುಕ್ರವಾರದ ದಿನ ಹೆಣ್ಣು ಮಕ್ಕಳು ಮಾಡಿಕೊಳ್ಳಬೇಕಾದಂತಹ ಒಂದಷ್ಟು ಆಚಾರ ವಿಚಾರಗಳ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಸ್ನೇಹಿತರೆ, ಆಧುನಿಕ ಜಗ ಈಗ ಅಂದರೆ ಆಧುನಿಕ ಕಾಲದಲ್ಲಿ ಸಾಕಷ್ಟು ರೀತಿಯ ಬದಲಾವಣೆಗಳಾಗಿದೆ. ನಮ್ಮ ಹಿಂದಿನಿಂದ ಬಂದಂತಹ ನಮ್ಮ ಸನಾತನ ಧರ್ಮದಲ್ಲಿ ತಿಳಿಸಿಕೊಟ್ಟಂತಹ ಒಂದಷ್ಟು ವಿಚಾರಗಳನ್ನು ನಾವು ಗಾಳಿಗೆ ತೂರಿ ನಮ್ಮ ಬದುಕನ್ನು ಬೇರೆ ರೀತಿಯ ಶೈಲಿಯಲ್ಲಿ ನಾವು ಬದುಕೋದಿಕ್ಕೆ ಶುರು ಮಾಡಿಬಿಟ್ಟಿದ್ದೀವಿ ಆಲ್ರೆಡಿ. ಇಂತಹ ಸಂದರ್ಭದಲ್ಲಿ ನಮ್ಮ ಜೀವನದಲ್ಲಿ ಏರುಪೇರುಗಳು ಅನೇಕ ರೀತಿಯಲ್ಲಿ ಬಂದೋಗ್ತಾ ಇರುತ್ತೆ. ಆದರೆ ಕಾರಣಗಳೇ ನಮಗೆ ಸಿಕ್ಕಿರಲ್ಲ. ಏನಕ್ಕೆ ಈ ರೀತಿ ಆಗ್ತಾ ಇದೆ, ಆ ತಪ್ಪಿನ ಮೂಲ ಯಾವುದು, ಯಾಕೆ ನಮಗೆ ಮಾತ್ರ ಈ ರೀತಿ ಕಷ್ಟಗಳು ಬರ್ತಾ ಇದೆ, ನಾನು ಮಾಡ್ತಾ ಇರುವಂಥ ಆಚಾರ ವಿಚಾರಗಳೇನಾದರೂ ತಪ್ಪಿದೆಯಾ, ನಿತ್ಯ ಪೂಜೆ ಮಾಡ್ತೀನಿ, ಸ್ನಾನಾದಿಗಳನ್ನು ಮುಗಿಸ್ತೀನಿ, ಹಾಗೆ ಮನೆಯನ್ನು ಕೂಡ ಸ್ವಚ್ಛವಾಗಿ ಇಟ್ಕೊತೀನಿ, ಆದರೂ ಕೂಡ ನಮ್ಮ ಮನೆಯಲ್ಲಿ ಲಕ್ಷ್ಮಿ ಅನುಗ್ರಹ ಯಾಕೆ ಇಲ್ಲ ಅನ್ನೋ ಒಂದಷ್ಟು ಪ್ರಶ್ನೆಗಳು ಕಾಡ್ತಾ ಇರುತ್ತೆ. ಸ್ನೇಹಿತರೆ, ಕೆಲವೊಂದಷ್ಟು ಹೆಣ್ಮಕ್ಳು ಎಲ್ಲ ರೀತಿಯ ಕೈಂಕರ್ಯಗಳು, ವಾರ ಉಪಚಾರಗಳನ್ನೆಲ್ಲ ಕೂಡ ಮಾಡಿದರೂ ಕೂಡ ಆದ್ರೂ ಅವರಿಗೆ ಅದೃಷ್ಟ ಹೊಲಿದು ಬರ್ತಾ ಇರಲ್ಲ. ಅವ್ರು ಮಾಡುವಂತಹ ಸಣ್ಣ ಪುಟ್ಟ ತಪ್ಪುಗಳಿಂದ ಈ ರೀತಿಯಾದಂಥ ಸಮಸ್ಯೆಗಳನ್ನು ಅನುಭವಿಸ್ಬೇಕಾಗುತ್ತೆ ಸ್ನೇಹಿತರೆ. ಕೆಲವೊಮ್ಮೆ ನಾವು ಹಿಂದಿನಿಂದ ನಡೆದುಕೊಂಡು ಬಂದಂತಹ ಒಂದಷ್ಟು ಆಚಾರಗಳನ್ನು ನಾವು ಅಲ್ಲಿಯೇ ಗಾಳಿಗೆ ತೂರಿ ಮುಂದುವರೆದ ಜಗಕ್ಕೆ ಮಾರು ಹೋಗಿ, ಅಂದರೆ ಆಧುನಿಕ ಜಗಕ್ಕೆ ಮಾರು ಹೋಗಿ ನಮ್ಮ ವಿಚಾರಗಳನ್ನು ಆಚಾರಗಳನ್ನು ಅಲ್ಲಿ ಬಿಟ್ಟಿದ್ದರಿಂದನೇ ಕೆಲವೊಂದು ಸಮಸ್ಯೆಗಳು ನಮಗೆ ಬಂದೋದ್ಕುತ್ತೆ ಸ್ನೇಹಿತರೆ. ಶುಕ್ರವಾರ ಅಂತಂದ್ರೇ ಭಯ ಭಕ್ತಿಯಿಂದ ಎಲ್ಲ ಕಾರ್ಯಗಳನ್ನು ಮುಗಿಸ್ತೀವಿ. ಕಾರಣ ಇಷ್ಟೇ, ನಮ್ಮ ಜೀವನ ಸಾಗಬೇಕು ಅಂದರೆ ಹಣದಿಂದ, ಹಣದ ಮೂಲ ಲಕ್ಷ್ಮೀದೇವಿ. ಲಕ್ಷ್ಮಿಯ ಕೋಪಕ್ಕೆ ಕಾರಣವಾಗಬಾರ್ದು. ಇವತ್ತು ಶುಕ್ರವಾರ ಇದೆ, ಶೀಘ್ರವಾಗಿ ಎದ್ದೇಳಬೇಕು, ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ಬೇಕು, ಬೇಗ ನಾವು ಪೂಜೆ ಪುನಸ್ಕಾರಗಳನ್ನು ಮುಗಿಸ್ಕೊಳ್ಬೇಕು. ಇಲ್ದಿದ್ರೆ ಲಕ್ಷ್ಮಿ ಕೋಪಗೊಳ್ತಾಳೆ ಅಂತ ನಾವು ಮನಸ್ಸಲ್ಲಿ ಭಾವನೆಯನ್ನು ಇಟ್ಕೊಂಡು ನಾವು ಭಕ್ತಿಯಿಂದ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ಭಯದಿಂದ ಮಾಡುವಂಥ ಕೆಲಸಗಳೇ ಹೆಚ್ಚಾಗಿರುತ್ತೆ. ಸ್ನೇಹಿತರೆ, ಈ ಒಂದು ವಿಷಯದ ಬಗ್ಗೆ ನಾನಿವತ್ತು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಯಾವಾಗಲೂ ಅಷ್ಟೇ ನಾವು ಭಕ್ತಿ ಮತ್ತು ಭಯ ಇರಬೇಕು, ಖಂಡಿತವಾಗಿಯೂ ದೇವರ ಮೇಲೆ ಭಯ ಇರಲೇಬೇಕು. ಅದರ ಜೊತೆಗೆ ನಿಷ್ಕಲ್ಮಶವಾದಂತಹ ಭಕ್ತಿ ಕೂಡ ಇರಬೇಕು, ಶ್ರದ್ಧೆ ಕೂಡ ಇರಬೇಕು. ನಮ್ಮ ಸನಾತನ ಧರ್ಮದಲ್ಲಿ ತಿಳಿಸಿಕೊಟ್ಟಂತಹ ಒಂದಷ್ಟು ಆಚಾರ ವಿಚಾರಗಳನ್ನು ನಾವು ಅನುಸರಿಸ್ಕೊಂಡು ಹೋಗಬೇಕು. ಖಂಡಿತ ಅಂತಹ ಮನೆ ಖಂಡಿತ ಒಂದು ಅದೃಷ್ಟದ ಮನೆ ಆಗತ್ತೆ. ಒಂದು ದೇವಾಲಯಕ್ಕೆ ಒಂದು ಪರಿಪೂರ್ಣವಾದಂತಹ ಒಂದು ಶಕ್ತಿ ಯಾವ ರೀತಿ ಇರುತ್ತೋ ಆ ರೀತಿ ಆ ಮನೆಗೆ ಒಂದು ಶಕ್ತಿ ಅನ್ನೋದು ಬರುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ದೇವರ ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ಸಾಮಾನ್ಯರೇ.
ಸಾಮಾನ್ಯ ಜೀವನವನ್ನೇ ನಾವು ಬದುಕ್ತಾ ಇರ್ತೀವಿ. ಆದರೆ ಕೆಲವರು ಆ ಒಂದು ಜೀವನವನ್ನು ಸರಿದಾರಿಗೆ ತಂದುಕೊಂಡು ಸರಿಯಾದ ರೀತಿಯಲ್ಲಿ ಆಚಾರ ವಿಚಾರಗಳನ್ನು ಅನುಸರಿಸೋದ್ರಿಂದನೇ ಅವರ ಜೀವನ ಏಳಿಗೆಯನ್ನು ಕಾಣ್ತಾ ಇರುತ್ತೆ. ನಮ್ಮ ಜೀವನದಲ್ಲಿ ಏರುಪೇರುಗಳಾಗ್ತಾ ಇರುತ್ತೆ, ಇಳಿಕೆನೇ ಜಾಸ್ತಿ ಇರುತ್ತೆ ಏರು ಅನ್ನೋದಕ್ಕಿಂತ. ಕಾರಣವನ್ನು ನಾವು ಹುಡುಕೋಬೇಕು. ನಾನು ಮಾಡ್ತಾ ಇರುವಂಥ ಯಾವ ತಪ್ಪಿಂದ, ನನ್ನ ತಪ್ಪಿನ ಮೂಲ ಯಾವುದು, ಎಲ್ಲಿ ನಾನು ಸರಿಪಡಿಸ್ಕೊಳ್ಬೇಕು, ನಮ್ಮ ಜೀವನನ ಸದ್ಗತಿಗೆ ಯಾವ ರೀತಿ ತಂದುಕೊಳ್ಬೇಕು ಅನ್ನೋ ವಿಚಾರಗಳನ್ನು ಸರಿಯಾದ ರೀತಿಯಲ್ಲಿ ನೀವು ವಿಚಾರ ಮಾಡಿಕೊಂಡು ಮುಂದಿನ ಹೆಜ್ಜೆಗಳನ್ನು ನೀವು ಇಟ್ರಿ ಅಂದರೆ ಖಂಡಿತ ನಿಮ್ಮ ಜೀವನ ಅದ್ಭುತವಾದಂತಹ ಬದಲಾವಣೆಯನ್ನು ನೋಡುತ್ತೆ. ಐಶ್ವರ್ಯವಂತರಾಗಿ ನೀವು ಬಾಳುವಂತಹ ಯೋಗ ನಿಮಗೆ ಬರುತ್ತೆ ಸ್ನೇಹಿತರೆ. ಶುಕ್ರವಾರ ಅನುಸರಿಸಬೇಕಾದಂತಹ ಒಂದಷ್ಟು ವಿಚಾರಗಳನ್ನು ತಿಳಿಸ್ತೀನಿ. ಹೌದು, ನೀವು ಮನೆಯನ್ನೆಲ್ಲ ಬೆಳಗ್ಗೆನೆ ನೀವು ಶುಭ್ರಗೊಳಿಸ್ಕೋತೀರಾ, ಅಂಗಳವನ್ನೆಲ್ಲ ಶುಭ್ರಗೊಳಿಸ್ತೀರಾ, ಆದರೆ ಅರಿಶಿನ ಕುಂಕುಮ ರಂಗೋಲಿಯನ್ನು ಎಲ್ಲದೂ ಕೂಡ ಇಟ್ಟಿರ್ತೀರ. ಆದರೆ ಈ ಶುಕ್ರವಾರದ ದಿನ ನೀವು ಮಾಡುವಂಥ ಎಲ್ಲ ಕಾರ್ಯಗಳು ಸರಿ ಇರುತ್ತೆ, ಆದರೆ ನೀವು ಹೇಗೆ ಇರಬೇಕು ಆ ರೀತಿಯಾಗಿರಲ್ಲ. ಬೆಳಗ್ಗೆ ಎದ್ದ ತಕ್ಷಣವೇ ನಿತ್ಯ ಕರ್ಮಗಳೇನಿರುತ್ತೆ ಅದನ್ನು ಮುಗಿಸ್ಕೊಂಡು ನೀವು ಮುಖವನ್ನು ತೊಳೆದು ಹಣೆಗೆ ಬೊಟ್ಟನ್ನು ಇಟ್ಟು ಕೈಗಳಿಗೆ ಬಳೆಯನ್ನು ತೊಟ್ಟು ಅನಂತರವಾಗಿ ನೀವು ಹೊಸ್ತಿಲಿಗೆ ಪೂಜೆ ಮಾಡಬೇಕು ಅಥವಾ ಸ್ನಾನವನ್ನು ಮುಗಿಸಿಯೇ ನೀವು ಹೊಸ್ತಿಲು ಅಂಗಳವನ್ನೆಲ್ಲ ಸ್ವಚ್ಛಗೊಳಿಸ್ಕೊಳ್ಬೇಕು. ಹೊಸ್ತಿಲ ಪೂಜೆ ಸ್ನಾನ ಮುಗಿಸ್ ಸ್ನಾನದ ನಂತರವೇ ಮಾಡ್ಕೊಳ್ಬೇಕು. ಅಂಗಳವನ್ನೆಲ್ಲ ಸ್ವಚ್ಛಗೊಳಿಸ್ಕೊಳ್ಬೋದು, ಮನೆಯನ್ನೆಲ್ಲ ಸ್ವಚ್ಛಗೊಳಿಸ್ಕೊಳ್ಬೋದು. ಯಾವ ಕ್ಷಣದಲ್ಲಾದರೂ ಕೂಡ ನೀವು ಏನೇ ಕೆಲಸ ಮಾಡ್ತಾಯಿದ್ರು ಕೂಡ, ನಾನು ಈಗ ತಾನೇ ಎದ್ದಿದ್ದೀನಿ, ಕಿವಿಯಲ್ಲಿ ಓಲೆ ಇಲ್ಲ, ಕೈಯಲ್ಲಿ ಬಳೆ ಇಲ್ಲ, ಯಾವುದೋ ಒಂದು ಪ್ಯಾಂಟ್ ಶರ್ಟ್ ಹಾಕ್ಕೊಂಡಿರ್ತೀರಾ, ಕೂದಲನ್ನ ಹಾಗೇನೆ ಕಟ್ಕೊಂಡಿರ್ತೀರ, ಕೂದಲು ಕೂಡ ನೀಟಾಗಿ ಬಾಚ್ಕೊಂಡಿರಲ್ಲ. ಹೇಗಂದರೆ ಹಾಗೆ ಹೋಗಿ ಹೊರ್ಗಡೆ ಹೋಗಿ ಗುಡಿಸಿ ಒರೆಸಿ ರಂಗೋಲಿ ಎಲ್ಲ ಇಟ್ಟು ಬಂದ್ಬಿಡ್ತೀರಾ, ಮನೆ ಪಟ ಪಟ ಅಂತ ಒರೆಸ್ಕೊಂಡು ಗುಡಿಸ್ಕೊಂಡು ಕ್ಲೀನ್ ಮಾಡ್ಕೊಂಡ್ಬಿಡ್ತೀರಾ. ಆಮೇಲೆ ನಿಧಾನಕ್ಕೆ ಹೋಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಬರ್ತೀರಾ, ಮತ್ತೆ ಕೂದಲನ್ನೆಲ್ಲ ಹಾಗೇನೆ ಹಾರ್ಬಿಟ್ಕೊಂಡ್ಬಿಟ್ಟಿರ್ತೀರ, ಕೂದಲಲ್ಲಿ ನೀರು ತೊಟ್ಟಿಗ್ತಾ ಇರುತ್ತೆ, ಕೂದಲು ಕಟ್ಕೊಳ್ಳೋದು ಕೂಡ ಇಲ್ಲ, ಬೇಗ ಬೇಗ ನಾನು ಪೂಜೆ ಮುಗಿಸ್ಕೋಬೇಕು. ಇದು ಕೆಲವ್ರಿಗೆ ಕಾಂಪಿಟೇಷನ್ ರೀತಿ, ಅಯ್ಯೋ ಪಕ್ಕದ ಮನೆಯವಳು ಬೇಗ ಪೂಜೆ ಮುಗಿಸ್ಬಿಡ್ತಾಳೆ, ಎದುರುಗಡೆ ಮನೆಯವಳು ಬೇಗ ಪೂಜೆ ಮುಗಿಸ್ಬಿಡ್ತಾಳೆ, ನಾನು ಮುಗಿಸ್ಲಿಲ್ಲ ಅನ್ನೋ ಒಂದು ಕಾಂಪಿಟೇಷನ್ ಕೂಡ ಇರುತ್ತೆ. ಈ ರೀತಿ ನೀವು ವ್ಯರ್ಥವಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡಿದ್ರು ಕೂಡ ಅದು ದೇವರಿಗೆ ಸಲ್ಲುವುದಿಲ್ಲ. ಯಾವತ್ತೂ ಅಷ್ಟೇ ಶುಕ್ರವಾರದ ದಿನ ಹೆಣ್ಣು ಮಕ್ಕಳು ಮಂಗಳಕರವಾದಂತಹ ರೀತಿಯಲ್ಲಿರಬೇಕು, ಹಣೆಗೆ ಬೊಟ್ಟಿರಬೇಕು, ಕುಂಕುಮ ಇರಬೇಕು, ಕೈಗಳಿಗೆ ಬಳೆಗಳಿರಬೇಕು. ಹಾಗೆ ಮನಸ್ಸು ಶುದ್ಧವಾಗಿದ್ರೆ ಸಾಕು, ನಾನು ಹಾಗೆ ಪೂಜೆ ಮಾಡ್ಬೋದು ಅಂತ ಎಲ್ಲೂ ಕೂಡ ನಮ್ಮ ಸನಾತನ ಧರ್ಮದಲ್ಲಿ ತಿಳಿಸಿಲ್ಲ. ಲಕ್ಷ್ಮಿಯ ಒಂದು ಆರಾಧನೆ ಮಾಡ್ತಾ ಇದ್ದೀರಾ ಶುಕ್ರವಾರ, ಎಲ್ಲ ಕೂಡ ಐಶ್ವರ್ಯ ನಿಮಗೆ ಬರಬೇಕು, ಶುಭಪ್ರದಾಯಕವಾಗಿರಬೇಕು, ಮುಂದಿನ ನಿಮ್ಮ ಜೀವನ ಒಂದು ಒಳ್ಳೆಯ ರೀತಿಯಲ್ಲಿ ಸದ್ಗತಿಯಲ್ಲಿ ಮುಂದೆ ಸಾಗಬೇಕು ಅಂತಂದರೆ ಕೆಲವೊಂದಷ್ಟು ಆಚಾರ ವಿಚಾರಗಳನ್ನು ಅನುಸರಿಸಲೇಬೇಕಾಗುತ್ತೆ ಸ್ನೇಹಿತರೆ. ಯಾವತ್ತೂ ಅಷ್ಟೇ ಶುಕ್ರವಾರದ ದಿನ ಹೆಣ್ಮಕ್ಳು ಸ್ನಾನ ಮಾಡಿದಂತಹ ಸಂದರ್ಭದಲ್ಲಿ ತಲೆ ಕೂದಲನ್ನು ನೀಟಾಗಿ ಕಟ್ಕೊಂಡು ಮನೆಯಲ್ಲಿ ಯಾವುದೇ ರೀತಿಯ ತಲೆ ಕೂದಲುಗಳು ಶುಕ್ರವಾರ ಬೀಳದಂತೆ ಗಮನದಲ್ಲಿ ಹರಿಸಿ.
ಎಲ್ಲಂದ್ರಲ್ಲಿ ತಲೆ ಕೂದಲು ಬಿದ್ದಿತ್ತು ಅಂದರೆ ಲಕ್ಷ್ಮಿ ಖಂಡಿತವಾಗಿಯೂ ಆ ಮನೆಗೆ ಬರೋದಿಲ್ಲ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ತಲೆ ಕೂದಲು ಎಲ್ಲೂ ಬೀಳದೆ ಇರೋ ಥರ ಗಮನದಲ್ಲಿ ಇಟ್ಕೊಂಡು ಅನಂತರವಾಗಿ ತಲೆಗೊಂದು ಹೂವನ್ನು ಮುಡ್ಕೊಳ್ಳೇಬೇಕಾಗುತ್ತೆ. ಹೂವನ್ನು ಮುಡ್ಕೊಂಡು ಹಾಗೆ ಹಣೆಗೆ ಅರಿಶಿಣ ಕುಂಕುಮವನ್ನು ಇಟ್ಕೊಂಡು ಒಂದು ಸೀರೆಯನ್ನು ಉಟ್ಕೊಳ್ಳಿ. ನಿಮಗೆ ಸೀರೆಯನ್ನು ಉಟ್ಕೊಳ್ಳೋಕ್ಕಾಗ್ದಿಲ್ದಿದ್ರೂ ನೀವು ಒಂದು ಡ್ರೆಸ್ಸನ್ನಾದರೂ ಹಾಕ್ಕೊಂಡು ಅದಕ್ಕೆ ಒಂದು ದುಪ್ಪಟ್ಟವನ್ನು ಹಾಕ್ಕೊಂಡು ನೀವು ಪೂಜೆ ಮಾಡಬೇಕು. ಇದು ನಮ್ಮ ಆಚಾರ ವಿಚಾರದಲ್ಲಿರುವಂಥದ್ದು. ಸೀರೆಯನ್ನು ಉಟ್ಕೊಂಡೇ ಮಾಡಬೇಕು. ಶುಕ್ರವಾರದ ದಿನ ಹೆಣ್ಣು ಮಕ್ಕಳು, ಅದರಲ್ಲೂ ಗೃಹಿಣಿಯರು ಮಂಗಳಕರವಾಗಿರಬೇಕು ಅಂತಲೇ ನಮ್ಮ ಒಂದು ಸಂಸ್ಕೃತಿ ಹೇಳಿದ್ರು ಕೂಡ ಇತ್ತೀಚಿನ ದಿನಗಳಲ್ಲಿ ಸೀರೆ ಉಡೋದು ಕಷ್ಟವಾಗಿರುತ್ತೆ. ಒಂದಷ್ಟು ಜನರ ಹತ್ರ ಜಾಸ್ತಿ ಸೀರೆಗಳಿರಲ್ಲ, ಗ್ರ್ಯಾಂಡ್ ಗ್ರ್ಯಾಂಡ್ ಸೀರೆ ಇಟ್ಕೊಂಡಿರ್ತಾರೆ. ಅದನ್ನು ಉಟ್ಕೊಂಡು ಎಲ್ಲ ಕೆಲಸಗಳು ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ ಅಂತ ಅನ್ನೋವಂಥವ್ರು ಚೂಡಿದಾರ ಅಂತ ಏನು ಹಾಕೋತೀರಾ ಅದನ್ನ ಹಾಕೊಳ್ಳಿ. ಕೆಲವರು ಅರ್ಧ ಪ್ಯಾಂಟು ಅರ್ಧ ಟೀ ಶರ್ಟ್ ಹಾಕ್ಕೊಂಡು ಕೈಗಳಿಗೆ ಬಳೆ ಹಾಕ್ಕೊಂಡಿರಲ್ಲ, ಕಿವಿಗೆ ಓಲೆಗಳನ್ನು ಹಾಕ್ಕೊಂಡಿರಲ್ಲ, ಹಣೆಗೆ ಬೊಟ್ಟನ್ನು ಇಟ್ಟಿರೋದಿಲ್ಲ. ಹೇಗಂದ್ರೆ ಹಾಗೆ ಬಂದ್ಬಿಟ್ಟು ಪೂಜೆ ಮಾಡುವಂತಹ ಒಂದು ಸಂಸ್ಕೃತಿಯನ್ನು ಬೆಳೆಸ್ಕೊಳ್ಬಿಡ್ತಾರೆ. ಇಂಥವರ ಜೀವನ ಎಷ್ಟೇ ಪೂಜೆ ಪುನಸ್ಕಾರ ಮಾಡಿದರೂ ಕೂಡ ಅದು ಏಳಿಗೆ ಆಗೋದಿಲ್ಲ. ನಿಮ್ಮ ಜೀವನದಲ್ಲಿ ಒಂದಷ್ಟು ಬದಲಾವಣೆಗಳನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಆ ಬದಲಾವಣೆ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸ್ತಾ ಹೋಗುತ್ತೆ, ಅದೃಷ್ಟವನ್ನು ತಂದುಕೊಡುತ್ತೆ. ಸಾಧ್ಯವಾದಷ್ಟು ವಾರ ಪೂರ್ತಿ ನಿಮಗೆ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ ಅಂದ್ರೂ ಶುಕ್ರವಾರದ ದಿನ ನೀವು ಸೀರೆಯನ್ನು ಉಟ್ಕೊಳ್ಳಿ. ಒಂದು ಒಳ್ಳೆ ಸೀರೆಯನ್ನು ಉಟ್ಕೊಂಡು ಹಣೆಗೆ ಕುಂಕುಮ ಬೊಟ್ಟಿಟ್ಕೊಂಡು ಕೆನ್ನೆಗೆ ಅರಿಶಿಣವನ್ನು ಹಚ್ಕೊಂಡು ಒಂದು ಮಂಗಳ ಗೌರಿಯ ರೀತಿಯಲ್ಲಿ ರೆಡಿಯಾಗಿ, ಮಹಾಲಕ್ಷ್ಮಿಯ ರೀತಿಯಲ್ಲಿ ರೆಡಿಯಾಗಿ. ಹಾಗೆ ಸ್ನೇಹಿತರೆ, ಮನೆಯಲ್ಲಿ ಇರುವಂಥ ಚಿನ್ನ ನಿಮಗೆ ಉಳಿತಾ ಇಲ್ಲ. ಯಾಕೆ ಉಳಿಯಲ್ಲ? ಆ ಚಿನ್ನವನ್ನು ನೀವು ಗೌರವಿಸೋದಿಲ್ಲ. ಯಾವಾಗ ಹುಡಬೇಕು ಯಾವಾಗ ತೊಡಬೇಕು ಅನ್ನೋ ಅರಿವಿರೋದಿಲ್ಲ. ಯಾರದೋ ಮುಂದೆ ಪ್ರದರ್ಶನಕ್ಕೋಸ್ಕರ ಎಲ್ಲೋ ಒಂದು ಫಂಕ್ಷನ್ನು, ಮದುವೆ ಅನ್ನುವಾಗ ಮಾತ್ರ ಚಿನ್ನವನ್ನು ಹಾಕ್ಕೊಂಡು ಉಳಿದಂಥ ದಿನಗಳಲ್ಲಿ ಯಾವುದೋ ಒಂದು ಆರ್ಟಿಫಿಷಿಯಲ್ ಓಲೆಗಳನ್ನ ಹಾಕ್ಕೊಳ್ಳೋದು, ಇಲ್ಲ ಬರೀ ಕಿವಿಯಲ್ಲಿರೋದು, ಹಾಗೇನೇ ಹೋಗಿ ಪೂಜೆ ಮಾಡಿಬಿಡೋದು, ಕೈಯಲ್ಲಿ ಬಳೆಗಳಿಲ್ಲದೆ ಪೂಜೆ ಮಾಡುವಂಥದ್ದು, ಇದನ್ನು ಯಾವುದು ಕೂಡ ಮಾಡಬಾರ್ದು. ಹೆಣ್ಮಕ್ಳು ಶುಕ್ರವಾರದ ದಿನ ಅಲಂಕೃತರಾಗಿ ಲಕ್ಷ್ಮಿಯ ಸ್ವರೂಪವಾಗಿದ್ದರೆ ಆ ಮನೆಗೆ ಲಕ್ಷ್ಮಿ ಒಲಿದು ಬರ್ತಾಳೆ. ಚಿನ್ನವನ್ನು ಧರಿಸ್ಕೊಳ್ಬೇಕು ಶುಕ್ರವಾರದ ದಿನ. ಹೆಣ್ಣು ಮಕ್ಕಳು ಚಿನ್ನವನ್ನು ಧರಿಸ್ಕೊಂಡು ತಾಯಿಯನ್ನು ಆರಾಧಿಸಿ ನೀವು ರಾತ್ರಿ ಮಲಗುವಂಥ ಸಮಯದಲ್ಲಿ ನಿಮ್ಮ ದುಬಾರಿ ಆಭರಣಗಳೇನಿದ್ರು ಕೂಡ ನೀವು ಅದನ್ನು ಬಿಚ್ಚಿಟ್ಬಿಟ್ಟು ಮಲಗಬಹುದು. ಒಂದಷ್ಟು ಹೆಣ್ಮಕ್ಳು ಮೂಗುತಿ ಕೂಡ ಧರಿಸೋದಿಲ್ಲ, ಮೂಗು ಚುಚ್ಚಿರ್ತಾರೆ, ಅದನ್ನು ಮುಚ್ಚಿಸ್ಬಿಡ್ತಾರೆ. ಈ ರೀತಿ ಮಾಡೋ ಒಂದಷ್ಟು ಹೆಣ್ಮಕ್ಳ ಜೀವನದಲ್ಲಿ ಏನಾದರೂ ಒಂದಷ್ಟು ಸಮಸ್ಯೆಗಳಿದಿರುತ್ತೆ, ದಾಂಪತ್ಯ ಸಮಸ್ಯೆಗಳಾಗಿರ್ಬೋದು, ಏನಾದರೂ ಒಂದು ಸಮಸ್ಯೆ ಇರುತ್ತೆ. ಇಂದಿನ ನಮ್ಮ ಹಿರೀಕರು ಹೇಳೋರು, ಈ ರೀತಿ ಬರೀ ಕಿವಿಯಲ್ಲಿ ಇರಬಾರ್ದು, ಬರೀ ಕುತ್ತಿಗೆಯಲ್ಲಿ ಇರಬಾರ್ದು, ಮೂಗು ಚುಚ್ಚದೇ ಇರಬಾರ್ದು ಅಂತೆಲ್ಲ ಹೇಳೋರು. ಅವ್ರು ಹೇಳುವಂಥ ವಿಚಾರಗಳು ಪ್ರತಿಯೊಂದು ಕೂಡ ಸತ್ಯ ಇತ್ತು ಸ್ನೇಹಿತರೆ. ಹೆಣ್ಮಕ್ಳು ಅಲಂಕೃತರಾಗಿರಬೇಕು, ಮಹಾಲಕ್ಷ್ಮಿಯ ಸ್ವರೂಪವಾಗಿ ಅಲಂಕಾರ ಮಾಡ್ಕೊಂಡು ಹೆಣ್ಮಕ್ಳು ಓಡಾಡ್ತಾ ಇರಬೇಕು.
ಅಂತಹ ಮನೆಗೆ ಲಕ್ಷ್ಮಿ ಒಲಿದು ಬರ್ತಾಳೆ, ಲಕ್ಷ್ಮಿ ಆ ಮನೆಯಲ್ಲಿ ನಿವಾಸ ಹೂಡ್ತಾಳೆ. ಹೆಣ್ಮಕ್ಳು ಮಹಾಲಕ್ಷ್ಮಿ ಸ್ವರೂಪ ಅಂತ ನಮ್ಮ ಹಿರಿಯರು ನಮಗೆ ಹಿಂದಿನ ಕಾಲದಿಂದ ಹೇಳಿರ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಮದುವೆಯಾದಂಥ ಹೆಣ್ಣು ಮಕ್ಕಳು ಮಾಂಗಲ್ಯವನ್ನೇ ಧರಿಸೋದಿಲ್ಲ. ಮಾಂಗಲ್ಯವನ್ನು ಕೂಡ ಧರಿಸ್ದೆ, ಕಾಲಿಗೆ ಉಂಗುರವನ್ನು ಕೂಡ ಧರಿಸ್ದೆ, ಮುತ್ತೈದೆಯರಾಗಿದ್ದರೂ ಕೂಡ ಅದನ್ನೆಲ್ಲ ತೆಗೆದಿಟ್ಟು ಈ ಒಂದು ಪ್ಯಾಂಟ್ ಶರ್ಟ್ ಅದನ್ನು ಹಾಕೋದು ತಪ್ಪು ಅಂತಲ್ಲ ಸ್ನೇಹಿತರೆ. ಆದ್ ಆದರೆ ನಾವು ನಮ್ಮ ಧರ್ಮವನ್ನು ಸರಿಯಾದ ರೀತಿಯಲ್ಲಿ ಅನುಸರಿಸಬೇಕು. ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಅದಕ್ಕೆ ಆದಂತಹ ಒಂದು ಪ್ರಾಮುಖ್ಯತೆಯನ್ನು ನಾವು ಕೊಡಲೇಬೇಕು. ಮನಸ್ಸಲ್ಲಿ ಭಕ್ತಿ ಇದ್ದರೆ ಸಾಕು, ನಾವು ಹೇಗೆ ಇದ್ರೂ ಪೂಜೆ ಮಾಡಿಸಿದ್ರು ಸಲ್ಲುತ್ತೆ ಅನ್ನೋ ಒಂದು ಭ್ರಮೆಯಿಂದ ಇರ್ತಾರೆ. ಮನಸ್ಸಲ್ಲಿ ಭಕ್ತಿ ಇರಬೇಕು. ಅದೇ ರೀತಿಯಲ್ಲಿ ನಾವು ಕೂಡ ದೇವರು ಎಲ್ಲೂ ಕೂಡ ಪ್ಯಾಂಟು ಶರ್ಟನ್ನು ಧರಿಸಿ ಒಂದು ಫೋಟೋ ನಮಗೆ ಇರೋದಿಲ್ಲ. ದೇವರು ದೇವರ ರೂಪದಲ್ಲಿ ಇರುತ್ತೆ. ದೇವರು ಅಲಂಕಾರ ಪ್ರಿಯೆ, ಅದರಲ್ಲೂ ಮಹಾಲಕ್ಷ್ಮಿ ಅಲಂಕಾರ ಪ್ರಿಯೆ. ಎಷ್ಟು ನಾವು ಅಲಂಕೃತರಾಗಿರ್ತೀವಿ, ಎಷ್ಟು ಆಭರಣವನ್ನು ಧರಿಸಿ ಮಂಗಳಕರವಾಗಿ ಅರಿಶಿಣ ಕುಂಕುಮ ಶೋಭಿತರಾಗಿರ್ತೀವಿ, ಅಂಥವರಿಗೆ ಮುತ್ತೈದೆಯ ಭಾಗ್ಯದ ಜೊತೆಗೆ ಅಷ್ಟೈಶ್ವರ್ಯ ಪ್ರಾಪ್ತಿ ಮಾಡ್ತಾಳೆ ಅಂತಲೇ ಹೇಳಾಗುತ್ತೆ ಸ್ನೇಹಿತರೆ. ಸಾಧ್ಯವಾದಷ್ಟು ನೀವು ಶುಕ್ರವಾರದ ದಿನ ಅಲಂಕೃತರಾಗಿರಬೇಕು, ಮಂಗಳಕರವಾಗಿರಬೇಕು, ತಲೆಯಲ್ಲಿ ಹೂವಿರಬೇಕು, ಹಣೆಯಲ್ಲಿ ಅರಿಶಿಣ ಕುಂಕುಮವಿರಬೇಕು, ಹಾಗೆ ಸ್ನೇಹಿತರೆ ಕೈಯಲ್ಲಿ ಬಳೆಗಳಿರಬೇಕು. ಈ ಪ್ರಕಾರದಲ್ಲಿ ನೀವು ಪೂಜೆ ವಿಧಿವಿಧಾನಗಳನ್ನು ನೀವು ಅನುಸರಿಸಲೇಬೇಕಾಗುತ್ತೆ ಸ್ನೇಹಿತರೆ. ಸನಾತನ ಧರ್ಮದ ಆಚಾರ ವಿಚಾರಗಳನ್ನು ತಪ್ಪಿ ನೀವು ನಡೆದ್ರೆ ನಿಮ್ಮಲ್ಲಿ ಹಣ ಇರ್ಬೋದು, ಆಸ್ತಿನೂ ಕೂಡ ಇರ್ಬೋದು, ಆದರೂ ನಿಮ್ಮ ಜೀವನದಲ್ಲಿ ಒಂದು ದಾಂಪತ್ಯದಲ್ಲಿ ನೆಮ್ಮದಿ ಇಲ್ಲದೆ ಇರ್ಬೋದು, ಕುಟುಂಬದಲ್ಲಿ ಏನಾದರೂ ಒಂದು ಕಷ್ಟಗಳಿರ್ಬೋದು, ಕುಟುಂಬದಲ್ಲಿ ದೂಷಣೆಗಳು ಶಾಪಗಳಾಗುವಂಥದ್ದು ಇರ್ಬೋದು. ಈ ರೀತಿ ಎಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ಜೀವನದಲ್ಲಿ ಪೆಟ್ಟುಗಳು ಬೀಳ್ತಾ ಇರುತ್ತೆ. ಇಂಥದ್ದು ಯಾವುದೂ ಕೂಡ ಬೀಳಬಾರ್ದು. ನಮ್ಮ ಜೀವನ ಸುಗಮವಾಗಿ ಸಾಗಬೇಕು, ಅದೃಷ್ಟಕರವಾಗಿರಬೇಕು. ನಮ್ಮ ಕುಟುಂಬ ಮುಂ ಮುಂಬರುವಂಥ ನಮ್ಮ ಪೀಳಿಗೆ, ನಮ್ಮ ವಂಶ ಸರಿಯಾದ ರೀತಿಯಲ್ಲಿ ವೃದ್ಧಿ ಆಗಬೇಕು, ವಂಶಾಭಿವೃದ್ಧಿ ಆಗಬೇಕು ಅಂತ ಅಂದರೆ ನಾವು ನಡೆದುಕೊಳ್ಳುವಂಥ ಆಚಾರ ವಿಚಾರಗಳು ಬಹಳ ಮುಖ್ಯವಾಗುತ್ತೆ. ನಿಮ್ಮ ಮುಂದಿನ ಪೀಳಿಗೆಗೆ, ನಿಮ್ಮ ಮಕ್ಕಳಿಗೂ ಕೂಡ ನೀವು ಸುಸಂಸ್ಕೃತರಾಗಿ ಮಾಡುವಂತಹ ಈ ಒಂದು ಆಚಾರ ವಿಚಾರಗಳನ್ನು ಮೊದಲು ನೀವು ಅನುಸರಿಸಿದರೆ ಖಂಡಿತ ನಿಮ್ಮ ಮುಂದಿನ ಪೀಳಿಗೆ, ನಿಮ್ಮ ಮಕ್ಕಳು ಕೂಡ ಅದನ್ನು ಅನುಸರಿಸ್ತಾರೆ ಸ್ನೇಹಿತರೆ. ಹಾಗಾಗಿ ನಮ್ಮ ಹಿರೀಕರು ಯಾವುದೇ ಒಂದು ಆಚಾರ ವಿಚಾರಗಳನ್ನು ತಿಳಿಸಿರುವಂಥ ಸಂದರ್ಭದಲ್ಲಿ ಅದ್ಯಾವುದೂ ಕೂಡ ಕಾರಣವಿಲ್ಲದೆ ತಿಳಿಸಿರೋದಿಲ್ಲ ಸ್ನೇಹಿತರೆ. ಅದಕ್ಕೆ ಅದರದೇ ಆದಂಥ ಒಂದು ಮೂಲ ತತ್ವವಿರುತ್ತೆ, ಕಾರಣವಿರುತ್ತೆ. ಹಳೇ ಕಾಲದ ಒಂದು ಪುಸ್ತಕದ ಬದನೆಕಾಯಿ ಇದನ್ನು ಯಾಕೆ ನಾವು ಅನುಸರಿಸಬೇಕು ಅಂತ ಒಂದು ವಿತಂಡವಾದಕ್ಕೆ ಇಳಿದು ಅದನ್ನು ಕೂಡ ಅನುಸರಿಸದೆ ಒಂದಷ್ಟು ಜನರು ಆಧುನಿಕ ಯುಗಕ್ಕೆ ಮಾರು ಹೋಗಿ, ಪಾಶ್ಚಾತ್ಯ ಸಂಸ್ಕೃತಿಗೆ ಮಾರಿ ಹೋಗಿ ಇವೆಲ್ಲವನ್ನ ಕೂಡ ಕಡೆಗಣಿಸಿರ್ತಾರೆ. ಆದರೆ ಪ್ರತಿಯೊಂದನ್ನು ಕೂಡ ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಅಮಾವಾಸ್ಯೆ ಹಿಂದೆ ಬರುತ್ತೆ, ಪೌರ್ಣಮಿ ಹಿಂದೆ ಬರುತ್ತೆ, ಈ ದಿನನೇ ಗ್ರಹಣ ಆಗುತ್ತೆ, ಈ ದಿನ ಇಂತಹದೇ ಒಂದು ಕ ಪರಿಸ್ಥಿತಿ ಬರುತ್ತೆ ಅಂತ ಮುಂಚೆನೇ ಕೂಡ ಎಲ್ಲವೂ ಕೂಡ ತದ್ರೂಪವಾಗಿ ಬರೆದಿಟ್ಟಿರುವಂತಹ ಆ ನಮ್ಮ ಹಿರೀಕರು ಎಂತಹ ಬುದ್ಧಿಶಾಲಿಗಳಾಗಿದ್ರು, ಎಂತಹ ತತ್ವಜ್ಞಾನಿಗಳಾಗಿದ್ರು, ಎಂತಹ ವಿಚಾರವಂತರಾಗಿದ್ರು, ಸುಸಂಸ್ಕೃತರಾಗಿದ್ರು ಅನ್ನೋದರ ಅರಿವು ನಮಗಿತ್ತು ಅಂದರೆ ಖಂಡಿತ ನಮ್ಮ ಜೀವನವು ಕೂಡ ಎಲ್ಲ ರೀತಿಯಲ್ಲೂ ಏಳಿಗೆಯಾಗಿರುತ್ತೆ, ಅದೃಷ್ಟ ಕೂಡ ಒಲಿದು ಬರುತ್ತೆ. ಅದು ಆದ್ರಿಂದನೇ ಸ್ನೇಹಿತರೆ, ನಾನಿವತ್ತು ತಿಳಿಸ್ಕೊಡ್ತಾ ಇರೋದಿಷ್ಟೇ. ಶುಕ್ರವಾರದ ದಿನ ಇಡೀ ವಾರ ಪೂರ್ತಿ ನೀವು ಹೇಗಿರ್ತೀರೋ ಏನೋ ಗೊತ್ತಿಲ್ಲ. ಶುಕ್ರವಾರ ಮಹಾಲಕ್ಷ್ಮಿಯ ಸ್ವರೂಪವಾದಂತಹ ವಾರ. ಈ ದಿನ ನೀವು ಎಷ್ಟು ಶುಭ್ರವಾಗಿ ನಿಮ್ಮ ಮನಸ್ಸು, ದೇಹ ಎಲ್ಲವೂ ಕೂಡ ಶುಭ್ರವಾಗಿರಬೇಕು. ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡೋದು, ಅವ್ಯಾಚ್ಯ ಶಬ್ದಗಳಿಂದ ನಿಂದಿಸುವುದು, ಶಾಪವನ್ನು ಇಡುವಂಥದ್ದು, ಬೇರೆಯವರ ವಿಚಾರಗಳನ್ನು ಹಸಿ ಬಿಸಿಯಾಗಿ ಚರ್ಚೆ ಮಾಡಿಕೊಂಡು ಅವರಿಗೆ ಕೆಟ್ಟದನ್ನು ಬಯಸೋದು, ಇದೆಲ್ಲವನ್ನ ಬಿಟ್ಟು ಮನಸ್ಸನ್ನು ಶುದ್ಧವಾಗಿಟ್ಕೊಳ್ಳಿ. ಸ್ನಾನಾದಿಗಳನ್ನು ಮುಗಿಸ್ಕೊಳ್ಳಿ, ಮಂಗಳಕರವಾಗಿ ರೆಡಿಯಾಗಿ ಆಭರಣಗಳಿಂದ ಅಲಂಕೃತರಾಗಿ ಅಲಂಕೃತರ ಅನಂತರವಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ದೀಪಾರಾಧನೆಗಳನ್ನು ಮಾಡಿಕೊಂಡು ಲಕ್ಷ್ಮಿ ಅನುಗ್ರಹವನ್ನು ಪಡೆದುಕೊಳ್ಳಿ. ಲಕ್ಷ್ಮಿ ನೀನು ಅದನ್ನೇ ನನಗೆ ಕೊಡು, ಇದನ್ನೇ ನನಗೆ ಕೊಡು, ಅದನ್ನೇ ಮಾಡು ಅಂತ ಕೇಳೋದಿಲ್ಲ. ನೀವು ಎಷ್ಟು ಸುಂದರವಾಗಿ ರೆಡಿಯಾಗಿ ಎಷ್ಟು ಒಂದು ಪ್ರೀತಿಯಿಂದ ಭಕ್ತಿ ಭಯದಿಂದ ಪೂಜಿಸ್ತೀರೋ ಅಷ್ಟು ಆ ತಾಯಿಯ ಅನುಗ್ರಹ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಇದು ನಮ್ಮ ಸನಾತನ ಧರ್ಮದಲ್ಲಿ ನಮ್ಮ ಒಂದು ಪುರಾಣ ಪುಣ್ಯಕಥೆಗಳಲ್ಲಿ ತಿಳಿಸಿಕೊಟ್ಟಿರುವಂಥ ವಿಚಾರಗಳು ಸ್ನೇಹಿತರೆ. ತಪ್ಪದೇ ಈ ರೀತಿಯಾಗಿ ಅನುಸರಿಸಿ ಆ ತಾಯಿಯ ಕೃಪಕಟಾಕ್ಷ ಖಂಡಿತವಾಗಿಯೂ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಇರುತ್ತೆ. ಹಾಗಾಗಿ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತಲೇ ಭಾವಿಸ್ತೀನಿ. ಇಷ್ಟವಾದರೆ ವಿಡಿಯೋ ಒಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.